ನಮಸ್ಕಾರ, ನಾನು ನಿಮ್ಮ ವಿನುತಾ. ಹಬ್ಬದ ತಯಾರಿಯಲ್ಲಿ ಹೇಗೆ ಮಾಡ್ತಾಯಿದ್ದೀರಾ? ನಮ್ಮ ಹಬ್ಬದ ತಯಾರಿ ಹೇಗಿದೆ ಅಂತ ಅಂದರೆ, ಇವಾಗ ಡಿ ಮಾರ್ಟ್ ಬಂದಿದ್ದೀವಿ. ಏನೇನು ರೇಷನ್ ಬೇಕು ತಗೊಳ್ಳೋಕ್ಕೆ ನಾನು ನನ್ನ ರಿಲೇಟಿವ್ ಇಬ್ಬರು ಬಂದಿದ್ದೀವಿ. ಜೊತೆಗೆ ಒಂದು ಚಿಂಟರಿನ ಕೂಡ ಕರ್ಕೊಬಂದಿದ್ದೀವಿ. ಅವನೇನು ತರಲೆ ಮಾಡ್ತಾನೆ ಅಂದ್ಕೊಂಡಿದ್ದೀವಿ, ನೋಡಬೇಕು ಏನು ತರಲೆ ಮಾಡ್ತಾನೆ ಅಂತ. ಒಳಗಡೆ ಹೋದರೆ ಗೊತ್ತಾಗುತ್ತೆ. ನಾವು ರೇಷನ್ ತಗೊಳ್ಳೋಕ್ಕೆ ಅಂತ ಒಳಗಡೆ ಹೋದರೆ ಇನ್ನು ಆಲ್ರೆಡಿ ಕ್ವಶನ್ಗೆ ಹಾಕೋಕ್ಕೆ ರೆಡಿ ಆಗಿದ್ದಾನೆ, ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ಕ್ವಶನ್ ಕೇಳೋಕ್ಕೆ. ನೋಡಿ ಹೇಗಿದೆ ಅಂತ.
ನಮ್ಮನ್ನ ಆಯ್ತಾ?
ಕೇಳಿಸ್ಕೊಂಡ್ರೆ ಅವ್ರ ಅಜ್ಜಿಗೆ ಎಷ್ಟು ತಲೆ ತಿಂತಿದ್ದಾನೆ ಅಂತ. ಅಲ್ಲೂ ಇವ್ನು ಶಾಪಿಂಗ್ ಮುಗ್ಸೋಣ ಅಂತೇಳಿ ಇವ್ನಿಗೆ ಏನೇನು ಬೇಕು ತಗೊಳ್ತಾ ಇದ್ದೀವಿ. ಎಲ್ಲ ತೆಗ್ದು ತೆಗ್ದು ಹಾಕ್ತಾನೆ ಇದ್ದಾನೆ. ಏನೇನೇ ಬೇಕು ಎಲ್ಲ ಹಾಕ್ಕೊಳ್ಳಿ ಅಂತೇಳಿ ನನ್ನ ಕಡೆ ನಾನು ಈ ಕಡೆ ಶಾಪಿಂಗ್ ಬಂದೆ. ಶಾಪಿಂಗ್ ಮುಗಿಸಿ ಬಿಲ್ ಹತ್ರ ಬಂದಿದ್ದೀವಿ. ಬಿಲ್ಲಿಂಗಲ್ಲೂ ಒಂದು ಸ್ಟಾರ್ಟ್ ಮಾಡಿದ್ದಾನೆ, ನನಗೆ ಇದು ಬೇಕು ಬೇಕು ಅಂತ ಹಠ ಮಾಡ್ತಿದ್ದಾನೆ. ಅವ್ರ ಅಮ್ಮನ ತಲೆ ತಿಂತಾನೆ, ಅಮ್ಮ ಇದು ನಮ್ಮ ಮನೇಲಿ ಇದೆಯಾ ಇಲ್ವಾ ಅಂತ ಕೇಳ್ತಾನೆ ಇದ್ದಾನೆ. ಅದಕ್ಕೆ ನಾವು ಒಂದು ಏನೇನು ಆನ್ಸರ್ ಮಾಡಿ ಅವರಮ್ಮ ಹೇಳ್ತಾನೆ ಇದ್ದಾಳೆ ಇದೆ ಇದೆ ಅಂತ. ಅವ್ನು ಕೇಳ್ತಿಲ್ಲ, ಇದು ಇಲ್ಲ ಅಲ್ವಾ, ಇದು ಇಲ್ಲ ಅಲ್ವಾ ಅಂತ ಹೇಳ್ತಾನೆ ಇದ್ದಾನೆ.
ಮತ್ತೆ ಇಲ್ಲಲ್ಲ.
ಬೇಕಾ?
ಅವ್ನ ಮಾತು ಕೇಳಿಸ್ಕೊಂಡು ಎಷ್ಟು ಮಾತಾಡ್ತಾನೆ ಅಂತ.
ಇದು ಹೊಟ್ಟೆಯಾಗಿದೆ.
ಯಾರೋ ಪಾಪು ಬಾಯಲ್ಲಿ ಇಟ್ಕೊಂಡಿದ್ರು ಅನ್ಸುತ್ತೆ.
ತೊದ್ದಿಲ್ಲದು ತೊದ್ದಿಲ್ಲ, ದೊಡ್ಡ ಆಗಿಲ್ಲದು, ಬಾಯಿಗೆ ಇಕ್ಕೊಂಡಿಲ್ಲದಲ್ಲ, ತೊದ್ದಿಲ್ಲದು. ಪಾಪ ಹೊಟ್ಟೆ.
ಕೇಳಿಸ್ಕೊಂಡ್ರೆ ಎಷ್ಟು ಮಾತಾಡ್ತಾನೆ ಅಂತ. ಅಂತೂ ಸಮಾಧಾನ ಮಾಡಿ ಆಚೆ ಕರ್ಕೊಬಂದ್ರಿ. ಮತ್ತು ಹೆಣ್ಮಕ್ಳಿಗೆ ಮುಖ್ಯವಾಗಿ ಏನು ಬೇಕು ಹೇಳಿ? ಬ್ಯಾಂಗಲ್ಸ್. ಅಲ್ಲಿಗೆ ಬಂದಿದ್ದೀವಿ ಈಗ ಬ್ಯಾಂಗಲ್ಸ್ ತಗೊಳ್ಳೋಕ್ಕೆ ಅಂತ ಬಂದಿದ್ದೀವಿ, ನೋಡ್ತಾ ಇದ್ದೀವಿ. ನೋಡಿ ಎಷ್ಟು ದೊಡ್ಡ ಮಾರ್ಕೆಟ್ ಬಂದಿದ್ದೀವಿ. ಇಲ್ಲೂ ಸೆಂಟ್ರಲ್ ಅವನೇ ತೂರ್ಕೊತಾನೆ. ಬಳೆ ತಗೊಂಡ್ವಿ, ಮತ್ತು ಸೀರೆ ಉಡ್ಸೋದಕ್ಕೆ ಏನೇನು ಬೇಕು ಅದೆಲ್ಲ ತಗೊಂಡ್ವಿ. ಮತ್ತು ಹೋಗ್ತಾ ಇದ್ದೀವಿ, ಏನೇನು ಬೇಕು ನೋಡ್ಕೊಂಡು ಇನ್ನೂ ಮುಂದೆ ಏನೇನು ಸಿಗುತ್ತೆ ನೋಡ್ತಾ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಮೋಸ್ಟ್ಲಿ ಇದು ಎಷ್ಟೇ ಕಲರ್ ನೋಡಿದ್ರು ಎಷ್ಟೇ ಇದು ನೋಡಿದ್ರು ಬಳೆ ವರಲಕ್ಷ್ಮಿ ಹಬ್ಬಕ್ಕೆ ನಾವು ತಗೊಳ್ಳೋದೇ ಗ್ರೀನು ಮತ್ತು ರೆಡ್ಡು. ಗ್ರೀನ್ ಎಷ್ಟು ಚೆಂದ ಇರುತ್ತಲ್ಲ ನಾವು ಹಾಕ್ಕೊಂಡ್ರೆ. ಯಾವ ಹಬ್ಬದಲ್ಲಾದ್ರೂ ನಾವು ಗ್ರೀನ್ ಜಾಸ್ತಿ ಯೂಸ್ ಮಾಡ್ತೀವಿ. ಬಟ್ ವರಲಕ್ಷ್ಮಿ ಹಬ್ಬ ಅಂತ ಬಂದ ತಕ್ಷಣ ಫಸ್ಟ್ ಸೆಲೆಕ್ಷನ್ ಮಾಡೋದೇ ನಾವು ಗ್ರೀನ್ ಬಳೆ. ಅದು ತಗೊಂಡ್ವಿ. ಮತ್ತು ಅದು ಮುಗಿಸಿ ಮತ್ತು ಹಣ್ಣು ಅದು ಇದು ಏನು ಬೇಕು, ಹಣ್ಣು ಹೂವು ಎಲ್ಲ ಏನೇನು ಬೇಕೋ ಅದನ್ನೆಲ್ಲ ತಗೊಳ್ತಾ ಇದ್ದೀವಿ. ಈ ರೋಡ್ ಗೊತ್ತಲ್ಲ ನಿಮಗೆ, ಸುಮಾರು ಜನಕ್ಕೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ವಿಜಯನಗರ ಅಕ್ಕಪಕ್ಕ ಇರೋರಿಗೆ ಇದು ಪಕ್ಕ ಗೊತ್ತಿರುತ್ತೆ. ಗೆಸ್ ಮಾಡಿ ನೋಡೋಣ ಯಾವುದಿದು ಅಂತ. ಕಮೆಂಟ್ಸ್ ಹಾಕಿ, ಈ ರೋಡ್ ಯಾವುದು ಅಂತ ಗೊತ್ತಿರೋರು ಕಮೆಂಟ್ಸ್ ಹಾಕಿ.
ನೋಡಿ ಹೇಗಿದೆ ರೋಡ್ ತೋರಿಸ್ತಾ ಇದ್ದೀನಿ. ಮತ್ತು ಹೂವು ಹತ್ರ ಬಂದಿದ್ದೀವಿ, ಹೂವು ತಗೊಳ್ತಾ ಇದ್ದೀವಿ. ನೋಡಿ ಸಿಕ್ಕಾಪಟ್ಟೆ ರೈಟ್ ಹೇಳ್ತಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ, ಎಷ್ಟೇ ರೈಟ್ ಹೇಳಿದ್ರು ಹಬ್ಬಕ್ಕೆ ತಗೊಳ್ಳೇಬೇಕು. ಅವ್ರಿಗೂ ಇದೇ ಸೀಸನ್ನಲ್ಲಿ ಬಿಸ್ನೆಸ್ ಆಗುತ್ತೆ, ನಮಗೂ ಇದೇ ಫೆಸ್ಟಿವಲ್ಗೆ ಅಷ್ಟು ಎಷ್ಟೇ ಆದರೂ ಕೊಟ್ಟು ಕಟ್ಟು ತಗೊಳ್ಳೇಬೇಕು, ಏನೂ ಮಾಡೋಕ್ಕಾಗಲ್ಲ. ಮುಗೀತು. ಈಗ ಲಕ್ಷ್ಮಿ ನೋಡಿ, ಲಕ್ಷ್ಮೀ ವಿಗ್ರಹ ತಗೊಳ್ಳೋಕ್ಕೆ ಅಂತ ಬಂದಿದ್ದೀವಿ. ಲಕ್ಷ್ಮಿ ಎಲ್ಲ ಕಡೆ ಶ್ರಾವಣ ಮುಗಿಯೋರು ಗಿಜಿ ಗಿಜಿ ಅಂತ ಇರ್ತಾಳೆ, ಅದು ನೋಡೋಕ್ಕೆ ಒಂದು ಖುಷಿ ಇರುತ್ತೆ. ಬಟ್ ಮುಖವಾಡ ನಮ್ಮ ಹತ್ರ ಇದೆ, ಬಟ್ ನೋಡೋದು ಅಲ್ಲಿ ಹೋಗಿದ್ವಲ್ಲ ಮಾರ್ಕೆಟಲ್ಲಿ, ಸೊ ವಿಡಿಯೋ ಮಾಡೋಣ ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು, ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಅಲ್ಲ. ಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಖರ್ಚು ಮಾಡಿ ನಾವು ಪೂಜೆ ಸಾಮಾನು ತಗೋಬೇಕು, ಇದೇ ಒಂದು ಸಂಪ್ರದಾಯ. ನೋಡೋದಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಶಾಪಿಂಗ್ ಮುಗಿಸಿ ಹೋಗೋಷ್ಟರಲ್ಲಿ ಮನೆಯಲ್ಲಿ ಯಜಮಾನರು ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ರು. ಮನೆ ಕೆಲಸ ಹೇಳಿ ಬಂದಿದ್ದೆ, ಅದನ್ನ ಫಾಲೋಅಪ್ ಮಾಡ್ತಾಯಿದ್ರು. ಅವ್ರ ಜೊತೆ ನಾನು ಸಪೋರ್ಟಾಗಿ ನಿಂತ್ಕೊಳ್ಳೋಣ ಅಂತ ಕೆಲಸ ಮಾಡೋಕ್ಕೆ ಶುರು ಹಚ್ಕೊಂಡೆ. ನೋಡಿ ಇವಾಗ ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ದಾರೆ. ನೋಡಿ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದಾರೆ. ಪ್ರತಿಯೊಂದು ಹಬ್ಬದಲ್ಲೂ ನಂಗೆ ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ, ಕೆಲಸದಲ್ಲಿ ಜೊತೆ ಆಗ್ತಾರೆ. ಅಕ್ಕ ಬಂದಳು ಆಗ್ತಾನೆ, ಕಾಫಿ ಕುಡಿದ್ವಿ. ಸೊ ಅದನ್ನು ಮುಗಿಸಿ ನಾನು ಕೆಲಸ ಮಾಡೋಣ ಅಂತ ಅವ್ರಿಗೆ ಸಪೋರ್ಟ್ ಹೆಲ್ಪ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ನೋಡಿ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನಿಂಗ್ ಮುಗೀತು, ಎಲ್ಲ ಕೆಲಸ ಮುಗಿದಿದೆ. ಮನೆಗೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿದಿದೆ. ದೇವ್ರ ಮನೆ ಲಾಸ್ಟಲ್ಲಿ ಕ್ಲೀನ್ ಮಾಡಬೇಕಿತ್ತು, ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತಿನ 2 ದಿನದ್ದು ಏನೇನು ತಯಾರಿ ಮಾಡ್ಕೊಂಡಿದ್ದೀನಿ ಅದನ್ನು ತೋರಿಸಿದ್ದೀನಿ. ದೇವ್ರ ಸಾಮಾನೆಲ್ಲ ಈಚೆ ಇಟ್ಟು ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಮನೆ ಪೂರ್ತಿ ಕ್ಲೀನ್ ಮಾಡಿದ್ದೀನಿ. ಮಮ್ಮಿ ದೇವ್ರ ಸಾಮಾನು ತೊಳ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಅವ್ರದ್ದೊಂದು ವಿಡಿಯೋ ಮಾಡೋಣ ಅಂತ ದೇವ್ರ ಮನೆ ಕ್ಲೀನ್ ಮಾಡಿ ಹೋಗ್ತಾಯಿದ್ದೀನಿ. ನೋಡಿ ಅಮ್ಮ ದೇವ್ರ ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ. ಮತ್ತು ನೆಕ್ಸ್ಟ್ ವೀಡಿಯೋ ಏನು ಬೇಕು ಅದನ್ನು ನಾನು ಪೂಜೆ ಮಾಡ್ತೀನಲ್ಲ, ಅದನ್ನು ನೆಕ್ಸ್ಟು ಇದ್ರಲ್ಲಿ ಹಾಕ್ತೀನಿ. ಇದನ್ನು ನೋಡಿ ನಿಮ್ಗೆ ಇಷ್ಟ ಆದರೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಿಮಗೆ ಯಾವ ಥರ ವಿಡಿಯೋ ಬೇಕಂತ ಸಜೆಷನ್ ಕೊಡಿ, ಅದನ್ನು ನಾನು ಫಾಲೋಅಪ್ ಮಾಡ್ತೀನಿ.
ಬಂದಿದ್ದೀನಿ, ತುಂಬ ಇಷ್ಟ ಆಯಿತು. ಒಂದು ತಗೊಳಕ್ಕೆ ಅಂತ ಹೋದೆ, ಬಟ್ ಎರಡು ಇಷ್ಟ ಆಯಿತು.
ಯಾವುದು ಉಡಿಸ್ಬೇಕು ಅಂತ ಕನ್ಫ್ಯೂಸಲ್ಲಿದ್ದೀನಿ. ಇಷ್ಟ ಅಂತ ಹೇಳಿದ್ರೆ ನಾನು ಅದನ್ನೇ ಉಡಿಸ್ತೀನಿ. 2 ದಿನ ಮಾತ್ರ ಇದೆ, ಬೇಗ ಬೇಗ ಕಮೆಂಟ್ಸ್ ಹಾಕಿ ಯಾವ ಸೀರೆ ಉಡಿಸ್ಲಿ ಅಂತ. ನನಗೆ ಇದಿಷ್ಟ ಆಗಿದೆ, ಬಟ್ ಇದಿಷ್ಟ ಆಗುತ್ತಾ ಇದಿಷ್ಟ ಆಗುತ್ತಾ ಎರಡು ತುಂಬ ಇಷ್ಟ, ಬಟ್ ಇದಕ್ಕೆ ತುಂಬ ಇಷ್ಟಪಡ್ತಿದ್ದೀನಿ. ದಯವಿಟ್ಟು ನಿಮ್ಗೆ ಗೊತ್ತಾದರೆ ಕಮೆಂಟ್ಸ್ ಮಾಡಿ.